ನಮಸ್ಕಾರ ಪ್ರೀತಿಯ ಜನರೇ, ಇದು ORBIT humnabad ಮತ್ತು ಸೇವಾ ಸಂಗಮ ಸಮಾಜ ಸೇವೆ ಸಂಸ್ಥೆ ಕಲಬುರಗಿ. ಈ ಎರಡು ಸಂಸ್ಥೆಗಳ ಅಧಿಕೃತ ವಾರದ ಪತ್ರಿಕೆ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಹೃದಯದಿಂದ ಕಾರ್ಯನಿರ್ವಹಿಸುತ್ತಾ ಗ್ರಾಮೀಣ ಭಾಗದ ಜನರ ಬದುಕಿನಲ್ಲಿ ನಿಜವಾದ ಬದಲಾವಣೆ ತರಲು ಶ್ರಮಿಸುತ್ತಿದ್ದೇವೆ. ಆರೋಗ್ಯ, ಶಿಕ್ಷಣ, ಮಹಿಳಾ ಸಬಲೀಕರಣ, ಯುವ ಶಕ್ತಿ ಅಭಿವೃದ್ಧಿ ಮತ್ತು ಸಾಮಾಜಿಕ ನ್ಯಾಯ ನಮ್ಮ ಪ್ರಾಥಮಿಕ ಲಕ್ಷ್ಯಗಳು. ಈ ಚಾನಲ್ನಲ್ಲಿ ನೀವು ನೋಡಬಲ್ಲದ್ದು ನೈಜ ಸುದ್ದಿ, ಸಮಾಜದ ಧ್ವನಿ, ಜನರ ನಂಬಿಕೆಯ ಕತೆಗಳು ಮತ್ತು ನಮ್ಮ ಸಂಸ್ಥೆಗಳ ಶ್ರದ್ಧಾ ಹಾಗೂ ಸೇವೆಯ ನಿಜ ರೂಪ. ವಿಕಲಚೇತನರ ಅಭಿವೃದ್ಧಿಗೆ ಮತ್ತೊಂದು ಹೆಜ್ಜೆ. ಏಪ್ರಿಲ್ ಹದಿನೈದರಂದು ಹುಮ್ನಾಬಾದ್ ತಾಲೂಕಿನ ಹಳ್ಕೆಡ್ ಬಿ ಗ್ರಾಮದಲ್ಲಿ ವಿಶೇಷ ವಿಕಲಚೇತನರ ಸಂಘದ ಸಭೆ ನಡೆಯಿತು. ನಾಲ್ವರು ಫಲಾನುಭವಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸರ್ಕಾರದಿಂದ ಸಿಗುವ ಉಚಿತ ಪ್ರಯಾಣ ಸೌಲಭ್ಯ ಹಾಗೂ ಸಾಲ ಸಬ್ಸಿಡಿ ಬಗ್ಗೆ ಮಾಹಿತಿ ನೀಡಲಾಯಿತು. ಆರ್ಬಿಟ್ ಸಂಸ್ಥೆ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತರಾದ ಶ್ರೀ ಡೇವಿಡ್ ಅವರು ಈ ಮಾಹಿತಿಯನ್ನು ಹಂಚಿಕೊಂಡರು. ಪ್ರತಿ ಮಗುವಿನ ಬೆಳವಣಿಗೆಯತ್ತ ಗಮನ, ಬೆಳಕು ತರುತ್ತಾ ಇದೆ ಆರ್ಬಿಟ್ ಸಂಸ್ಥೆಯ ತಂಡ. ಹುಮ್ನಾಬಾದ್ ತಾಲೂಕಿನ ಹಳ್ಕೇಡ್ ಬಿ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಹಾಗೂ ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಮಮತಾರವರು ಅಂಗನವಾಡಿ ಕಾರ್ಯಕರ್ತೆಯ ಸಹಾಯದಿಂದ ಒಂದು ಬೆಳವಣಿಗೆ ಕುಂಠಿತ ಮಗುವನ್ನು ಪತ್ತೆ ಹಚ್ಚಿದರು. ಅವರು ಮಗುವಿನ ಮನೆಗೆ ಭೇಟಿ ನೀಡಿ ಪೋಷಕರಿಗೆ ಯೋಜನೆಯ ಬಗ್ಗೆ ಜಾಗೃತಿ ಮೂಡಿಸಿದರು. ಮಗುವಿನ ನೋಂದಣಿ, ಅಸೆಸ್ಮೆಂಟ್ ನೆರವೇರಿಸಿ ಮನೆ ಆಧಾರಿತ ಚಟುವಟಿಕೆಗಳನ್ನು ತಿಳಿಸಿ ಮಾಡಿಸಿದರು. ಮನಸ್ಸು ಶಕ್ತಿಯಾದಾಗ ಜೀವನ ಸುಂದರವಾಗುತ್ತದೆ. ಆರೋಗ್ಯ ನಿಮ್ಮ ಹಕ್ಕು. ಬೀದರ್ ಜಿಲ್ಲೆಯ ಬೊಂಪಳ್ಳಿ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು Navajeevana live love laugh foundation ಸಹಯೋಗದಲ್ಲಿ ಗ್ರಾಮಸ್ಥರಿಗೆ ಮಾನಸಿಕ ಆರೋಗ್ಯ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಆರೋಗ್ಯ ಎಂದರೆ ಶರೀರ ಮಾತ್ರವಲ್ಲ, ಮನಸ್ಸಿನ ಆರೈಕೆ ಕೂಡ ಅಗತ್ಯ ಎಂಬ ಸಂದೇಶವನ್ನು ನೀಡಲಾಯಿತು. ಮಾನಸಿಕ ಕಾಯಿಲೆ ಮೂಢನಂಬಿಕೆಗಳಿಂದಲ್ಲ, ವೈದ್ಯಕೀಯ ನೆರವಿಂದ ಮಾತ್ರ ಸುಧಾರಿಸಬಹುದೆಂದು ಒತ್ತಾಯಿಸಲಾಯಿತು. ನಿದ್ರಾಹೀನತೆ, ಆತಂಕ, ಖಿನ್ನತೆ ಅಥವಾ ಅಸಹಜ ವರ್ತನೆ ಕಂಡುಬಂದರೆ ಹತ್ತಿರದ ಆರೋಗ್ಯ ಕೇಂದ್ರದಲ್ಲಿ ನಡೆಯುವ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರದಲ್ಲಿ ಉಚಿತ ಚಿಕಿತ್ಸೆ ಪಡೆಯಬಹುದೆಂದು ಮಾಹಿತಿ ನೀಡಲಾಯಿತು. ಸಹಾಯಕ್ಕಾಗಿ ಆರ್ಬಿಟ್ ಸಹಾಯವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು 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 ನಾಲ್ಕು ಎರಡು ಏಳು ಒಂದಿಗೆ ಕರೆ ಮಾಡಬಹುದು ಎಂದು ಹೇಳಿದರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಹತ್ತು ಜನ ಭಾಗವಹಿಸಿದರು. ಮನಸ್ಸಿನ ಆರೋಗ್ಯವು ಮಹತ್ವದ್ದು, ಸಮಯಕ್ಕೆ ಚಿಕಿತ್ಸೆ ಬದುಕಿಗೆ ಬೆಳಕು. ಹುಮ್ನಾಬಾದ್ ತಾಲೂಕಿನ ಗಡವಂತಿ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಕೆಲಸಗಾರರಿಗೆ ಮಾನಸಿಕ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಮಾನಸಿಕ ಕಾಯಿಲೆ ಮೆದುಳಿನ ಕಾಯಿಲೆಯಾಗಿದ್ದು, ನಗುವುದು, ಅಳುವುದು, ಹೇಳಿದ ಮಾತು ಮರೆತು ಹಿಮ್ಮುಖ ವೃತ್ತಿ ತೋರಿಸುವುದು ಇತ್ಯಾದಿ ಲಕ್ಷಣಗಳ ಬಗ್ಗೆ ತಿಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತೆ ಶ್ರೀಮತಿ ಮಹಾದೇವಿರವರು ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡು ಮಾತನಾಡಿದರು.
ಆರೋಗ್ಯದತ್ತ ಒಂದು ಹೆಜ್ಜೆ, ನಿಗದಿ ತಪಾಸಣೆ ಆರೋಗ್ಯದ ರಕ್ಷಣೆ. ಹುಮ್ನಾಬಾದ್ ತಾಲೂಕಿನ ಚೀನ್ಕೇರ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಆರ್ಬಿಟ್ ಸಂಸ್ಥೆ ಮಹಿಳಾ ಸಬಲೀಕರಣ ಯೋಜನೆಯ ಸಹಯೋಗದಿಂದ ಉಚಿತ ಬಿಪಿ ಮತ್ತು ಶುಗರ್ ತಪಾಸಣೆ ಶಿಬಿರ ನಡೆಸಲಾಯಿತು. ಈ ಶಿಬಿರದಲ್ಲಿ ಮೂವತ್ನಾಲ್ಕು ಜನ ಭಾಗವಹಿಸಿ ಚಿಕಿತ್ಸೆ ಪಡೆದರು. ಬಳಿಕ ಅವರನ್ನು ಉಚಿತವಾಗಿ ಮಾತ್ರೆಗಳು ವಿತರಿಸಲಾಯಿತು. ಬಿಪಿ ಮತ್ತು ಶುಗರ್ನ ದುಷ್ಪರಿಣಾಮಗಳ ಬಗ್ಗೆ ಸಿಎಚ್ಒ ಶ್ರೀಮತಿ ವನ್ಮಲಾ ಗ್ರಾಮಸ್ಥರಿಗೆ ಮಾಹಿತಿ ನೀಡಿದರು. ಮಕ್ಕಳ ಬೆಳವಣಿಗೆಗೆ ಬದಲಾವಣೆಯ ಹಾದಿ, ಸರ್ವೋತ್ತಮ ಸಹಾಯ. ಏಪ್ರಿಲ್ ಹದಿನೇಳರಂದು ಹುಮ್ನಾಬಾದ್ ತಾಲೂಕಿನ ಚಂದನಹಳ್ಳಿ ಗ್ರಾಮದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಅಡಿಯಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತ ಮೂರು ಮಕ್ಕಳಿಗೆ ಮನೆ ಆಧಾರಿತ ಚಟುವಟಿಕೆಯನ್ನು ಮಾಡಿಸಲಾಯಿತು. ಈ ಚಟುವಟಿಕೆಯಲ್ಲಿ ಮಕ್ಕಳಿಗೆ ವಸ್ತುಗಳನ್ನು ಕೈಯಿಂದ ಕೈಗೆ ಹೇಗೆ ಸಾಗಿಸಬೇಕು ಮತ್ತು ಆಹಾರ ಸೇವನೆಯ ಕುರಿತಾದ ಮಾಹಿತಿ ನೀಡಲಾಯಿತು. ಪೋಷಕರಿಗೆ ಮಕ್ಕಳಿಗೆ ದಿನನಿತ್ಯ ಈ ರೀತಿ ಚಟುವಟಿಕೆಗಳನ್ನು ಮಾಡಿಸುವ ಮೂಲಕ ಬದಲಾವಣೆ ಕಾಣಬಹುದು ಎಂದು ತಿಳಿಸಿದರು ಮತ್ತು ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ಹಂಚಲಾಯಿತು. ಸಂವಹನವೇ ಸಬಲೀಕರಣಕ್ಕೆ ಮೂಲ. ಕೇಳುವುದು, ಮಾತನಾಡುವುದು, ಬದಲಾವಣೆ ತರುವುದು. ಹುಮ್ನಾಬಾದ್ ತಾಲೂಕಿನ ಹಳ್ಕೆಟ್ ಬಿ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಕಾರ್ಯಕರ್ತೆ ಶ್ರೀಮತಿ ಅಮಿತಾರವರ ಮುಂಚೂಣಿಯಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯ ಅಡಿ ಸಂವಹನ ಕಲೆ ಮತ್ತು ಪರಿಣಾಮಕಾರಿ ಆಲಿಸುವಿಕೆಯ ಕುರಿತು ತರಬೇತಿ ಕಾರ್ಯಾಗಾರ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನವಜೀವನ ಕಾರ್ಯಕ್ರಮದ ಕಾರ್ಯಕರ್ತ ಶ್ರೀ ಡೇವಿಡ್ ಅವರು ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ, ಸಮೂಹದಲ್ಲಿ ಇಬ್ಬರು ವ್ಯಕ್ತಿಗಳು ಒಬ್ಬರು ಆಲಿಸಲು ಮತ್ತು ಒಬ್ಬರು ಮಾತನಾಡಲು ಆಗಷ್ಟೇ ಪರಿಣಾಮಕಾರಿ ಸಮೂಹ ಚರ್ಚೆ ಹೊಂದಿದರೆ ಸಭೆಗಳು ಸುಗಮವಾಗಿ ನಡೆಯುತ್ತವೆ ಎಂದು ಹೇಳಿದರು. ಇಪ್ಪತ್ತೈದು ಮಹಿಳೆಯರು ಈ ತರಬೇತಿಯಲ್ಲಿ ಭಾಗವಹಿಸಿ ಮಾತನಾಡುವ ಮತ್ತು ಆಲಿಸುವ ಕೌಶಲ್ಯಗಳನ್ನು ಕಲಿತರು. ಮನಸ್ಸು ಬದಲಾಗಿದ್ದರೆ ಜೀವನ ಬದಲಾಗುತ್ತೆ. ಆರ್ಬಿಟ್ ಜೊತೆ ಹೊಸ ಆರಂಭ. ಬೀದರ್ ತಾಲೂಕಿನ ಜಮಿಸ್ತಾನ್ಪುರ್ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು Navajeevana live love laugh foundation ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಆರೋಗ್ಯದ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಯಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಅಭಿಕೆ ಅಭಿಷೇಕ್ ರವರು ಮಾತನಾಡಿ, ಆರ್ಬಿಟ್ ಸಂಸ್ಥೆ ಹಲವು ವರ್ಷಗಳಿಂದ ಮಾನಸಿಕ ಕಾಯಿಲೆಗುಳಿದ ವ್ಯಕ್ತಿಗಳಿಗೆ ಉಚಿತ ಚಿಕಿತ್ಸೆ ನೀಡಿ ಅವರನ್ನು ಸಮಾಜದಲ್ಲಿ ಹೊಸ ಜೀವನಕ್ಕೆ ಒಯ್ಯುವಲ್ಲಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಬೀದಿಗೆ ಬಂದಿದ್ದ ಅನೇಕ ಬಡ ಕುಟುಂಬಗಳ ಸಂಸ್ಥೆಯಿಂದ ನೆರವು ಪಡೆದು ಮತ್ತೆ ಬದುಕು ಕಟ್ಟಿಕೊಂಡಿರುವುದು ಹಂಚಿಕೊಂಡರು. ಪ್ರಾಥಮಿಕ ಹಂತದಲ್ಲೇ ಕಾಯಿಲೆ ಪತ್ತೆ ಹಚ್ಚಿ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರದಲ್ಲಿ ಉಚಿತ ತಪಾಸಣೆ ಮತ್ತು ಚಿಕಿತ್ಸೆ ಸಿಗುತ್ತದೆ. ನಿರಂತರವಾಗಿ ಮಾತ್ರೆ ಸೇವಿಸಿದರೆ ಕಾಯಿಲೆಗೆ ಗುಣಪಡಬಹುದು ಎಂದು ತಿಳಿಸಿದರು.
ನಮಸ್ಕಾರ, ಇವತ್ತು ನಾವು ನಿಮ್ಮ ಮುಂದೆ ತರುತ್ತಿದ್ದೇವೆ ಹುಮ್ನಾಬಾದ್ ತಾಲೂಕಿನ ಕನ್ಕಟ್ಟ ಗ್ರಾಮದ ಒಂದು ಹೃದಯಸ್ಪರ್ಶಿ ಹಾಗೂ ಪ್ರೇರಣಾದಾಯಕ ಕಥೆಯನ್ನು. ಅನನ್ಯ ಎಂಬ ಈ ಪುಟ್ಟ ಮಗು ಹುಟ್ಟಿದ ಕ್ಷಣದಿಂದಲೇ ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಿತ್ತು. ಆಕೆಗೆ ಸ್ವತಂತ್ರವಾಗಿ ಕುಳಿತುಕೊಳ್ಳುವುದು, ನಡೆಯುವುದು, ಆಟವಾಡುವುದು ಸಹ ಅಸಾಧ್ಯವಾಗಿತ್ತು. ಕೂಡಲೇ ವೈದ್ಯಕೀಯ ಸಹಾಯದ ಜೊತೆಗೆ ಸಮಾಜದ ಬೆಂಬಲವೂ ಅವಶ್ಯಕವಿತ್ತು. ಇದನ್ನು ಗಮನಿಸಿದ ಆರ್ಬಿಟ್ ಮತ್ತು ಎಪಿಡಿ ಸಂಸ್ಥೆಗಳ ಕಾರ್ಯಕರ್ತರು ತಕ್ಷಣ ಆಕೆಯ ಮನೆಗೆ ಭೇಟಿ ನೀಡಿ ಮನೆ ಆಧಾರಿತ ಚಟುವಟಿಕೆಗಳು ಹಾಗೂ ಚಿಕಿತ್ಸಾ ಪಠ್ಯಗಳನ್ನು ಆರಂಭಿಸಿದರು. ಸ್ಟ್ಯಾಂಡಿಂಗ್ ಫ್ರೇಮ್ ನೀಡಿದರಷ್ಟೇ ಅಲ್ಲದೆ U D I D card ಪಡೆಯಲು ಸಹಾಯ ಮಾಡಿ ಸರ್ಕಾರದ ನೆರವು ಕೂಡ ಒದಗಿಸಿದರು. ಇವತ್ತಿಗೆ ಅನನ್ಯ ಜೀವನದಲ್ಲಿ ಹೊಸ ಬೆಳಕು ಮೂಡಿದ್ದು, ಪೋಷಕರು ಆಸ್ಥೆಯ ತುಂಬ ಹೃದಯದಿಂದ ಆರ್ಬಿಟ್ ಸಂಸ್ಥೆಗೆ ಮತ್ತು ಎಪಿಡಿ ಸಂಸ್ಥೆಗಳಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಶಿಲ್ಪ, ನನ್ನ ಮಗಳ ಹೆಸರು ಅನನ್ಯ, ನಮ್ಮ ಊರು ಕನ್ಕಟ್ಟ. ನನ್ನ ಮಗಳಿಗೆ ಕುಂದಿರ್ಲಿಕ್ಕೆ ನಿಂದಿರ್ಲಿಕ್ಕೆ ಬರ್ತಿರಲಿಲ್ಲ. ಆರ್ಬಿಟ್ ಕಡೆಯಿಂದ ಸ್ಟ್ಯಾಂಡಿಂಗ್ ಫ್ರೇಮ್ ಕೊಟ್ಟಿದ್ದಾರೆ. ತಿಂಗಳಿಗೆ ಒಮ್ಮೆ ಕವಿತಾ ಮೇಡಮ್ ಬಂದು ನನ್ನ ಮಗಳಿಗೆ ಕುಂದಿರ್ಲಿಕ್ಕೆ ನಿಂದಿರ್ಲಿಕ್ಕೆ ಕಲಿಸ್ಕೊಟ್ಟಿದ್ದಾರೆ. ನನ್ನ ಮಗಳು ಈಗ ಒಂದು ಗಂಟೆ ಆದರೂ ಮೂಲೆಯಲ್ಲಿ ಕೂತ್ಕೊಳ್ತಿದ್ದಾಳೆ. ಸ್ಟ ಬೆಲ್ಟ್ ಹಾಕಿ ಸ್ಟ್ಯಾಂಡಿಂಗ್ ಫ್ರೇಮ್ನಲ್ಲಿ ನಿಂದಿರಿಸಿದರೆ ನಿಂದ್ರ ನಿಂತ್ಕೊಳ್ತಿದ್ದಾಳೆ. ಹಾಗೆ U D I D card ಸರ್ಕಾರದಿಂದ ರಾ ಹಣ ಬರುವುದು U D I D card ಮಾಡಿಸಿಕೊಟ್ಟಿದ್ದಾರೆ. ನಮಸ್ಕಾರ.